ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ Mango Mastani ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. Pune special ಆಗಿರುವಂತಹ ಈ ಒಂದು ರೆಸಿಪಿ ನೀವು ಒಂದು ಸಲ ತಿಂದ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಮನಸ್ಸೊಲ್ಲದಂತರೂ ಗ್ಯಾರಂಟಿ ರೀ. ಹಾಗಾದ್ರೆ ಈ ಒಂದು ರೆಸಿಪಿ ಹೆಸರು ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ನೋಡು ಯಾರು ಕರೆಕ್ಟಾಗಿ ಹೇಳ್ತೀರಿ ಅಂತೇಳಿ. ಹಂಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡ್ರಿ, ಒಂದು ಮಾವಿನ ಹಣ್ಣಿದ್ರೆ ಸಾಕು, ಭಾಳ ಮಸ್ತಾಗಿರುವಂತಹ ಮಸ್ತಾನಿ ನೀವು ಮಾಡ್ಕೊಳ್ಬೋದ್ರಿ. ಅದಕ್ಕೆ ಈ ಒಂದು ಮಾವಿನ ಹಣ್ಣನ್ನು ವಾಶ್ ಮಾಡಿ ಆಮೇಲೆ ಏನು ಮಾಡ್ರಿ, ಇದನ್ನು ತುಂಬ ತೆಗಿರಿ. ನಿಮ್ಮ ಕಡೆ ಅಲ್ಫಾನ್ಸೋ ಅಥವಾ ಹಾಪೂಸ್ ಇದ್ರೆ ಅವು ತಗೋರಿ, ಇಲ್ಲ ಬೇರೆ ಮಾವಿನ ಹಣ್ಣು ಸಿಕ್ಕರೆ ಅವನ್ನು ತಗೋರಿ. ಅಲ್ಫಾನ್ಸೋ ಅಥವಾ ಹಾಪೂಸಿಂದ ಭಾಳ ಮಸ್ತ್ ಆಕತ್ರಿ. ಹಂಗೆ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ, ನಿಮಗೆ ಯಾವ ರೀತಿ ಮಾವಿನ ಹಣ್ಣು ಅಂದ್ರೆ ಯಾವ ಮಾವಿನ ಹಣ್ಣು ಇಷ್ಟ ಆಕತಿ ಅಂತೇಳಿ. ಹಂಗೆ ಈಗ ನೋಡ್ರಿ ಏನ್ರಿ ಅಂತಂದ್ರೆ ಆ ಮಾವಿನ ಹಣ್ಣನ್ನು ಏನು ತೊಗೊಂಡಿದ್ದೀವಲ್ಲ ಅದನ್ನ ಒಂದು ಸೈಡ್ ಸ್ವಲ್ಪ ಹೆರ್ಚಿ ಆಮೇಲೆ ತ ಹಿಂಗೆ ಕ್ಯೂಬ್ಸ್ ಕತ್ಲೆ ಕಟ್ ಮಾಡಿ ಇಟ್ಕೊಂಡ್ಬಿಡ್ನು. ಅಂದ್ರೆ ಗ್ಲಾಸ್ದಾಗ ಮ್ಯಾಲೆ ಹಾಕಕ್ಕೆ ಯೂಸ್ ಆಗ್ತೈತೆ ರೀ. ಒಂದು ಕಡೆ ಪೂರ್ತಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರಿ, ಇನ್ನೊಂದು ಕಡೆ ಮ್ಯಾಲೆ ಹಾಕಕ್ಕಂತೇಳಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ಬಿಡ್ನು. ಈಗ ಏನು ಮಾಡೋದ್ರಿ ಅಂತಂದ್ರೆ ಇವು ಕಟ್ ಮಾಡಿದಂಥ ಮಾವಿನ ಹಣ್ಣು ಏನೈತಿರಲ್ಲ ಅದನ್ನು ಒಂದು ಜ್ಯೂಸರ್ ಅಥವಾ ಬ್ಲೆಂಡರ್ದಾಗ ಹಾಕಿ ನೀವು ಗರ್ರ್ ಅನ್ಸೋ ಟೈಮ್ ಆಗೈತ್ರಿ. ಈಗ ನೋಡ್ರಿ ನಾವೇನು ಮಾಡೋಣ, ಒಂದು ಜ್ಯೂಸರ್ದಾಗ ಇಲ್ಲಿ ಹಾಕೋಣ. ಹಾಕಿದಾದ್ಮೇಲೆ ತ ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟ ಸಕ್ಕರೆಯನ್ನು ನೀವು ಸೇರಿಸ್ಬೇಕಾಕೈತ್ರಿ. ಅಷ್ಟು ಹಾಕಿದ ಮೇಲೆ ತ ಇಲ್ಲಿ ಚಿಲ್ಡ್ ಮಿಲ್ಕ್, ತಂಪನ ಹಾಲು ರೀ, ಕಾಯಿಸಿದ್ದು ಅಲ್ಲ, ತಂಪನ ಹಾಲನ್ನು ಒಂದು ಎರಡು ಕಪ್ ಅಷ್ಟು ನಾವು ಹಾಕಿದೆವು, ಗೊತ್ತಾತ್ರಲ್ಲ. ಎರಡು ಕಪ್ ಅಷ್ಟು ಹಾಲನ್ನು ಹಾಕಿ ನೀವು ಗರ್ರ ಅಂಥೇಳಿ ಅನ್ಸಕ್ಕೆ ಚಾಲೂ ಮಾಡ್ಬೇಕ್ರಿ. ಆ ಒಂದು ಭಾಳ ಮಸ್ತಾಗಿರುವಂತಹ ಮಾವಿನ ಹಣ್ಣು ಈ ತಂಪನ ಹಾಲು ಜೊತೆ ಬೆರೆದು ಮಸ್ತಾಗಿ ಕ್ರೀಮಿ ಕ್ರೀಮಿಯ ಟೆಕ್ಸ್ಚರ್ ಬರಬೇಕು. ಅಲ್ಲಿ ತನಕ ನೀವು ಗರ್ರ ಅನ್ನಿಸ್ತಿರ್ಬೇಕು. ನಡ್ಬಾರ್ಕ ಇದ್ರಾಗ ಒಂದು ಎರಡು ಸ್ಕೂಪ್ ಅಷ್ಟು ಐಸ್ ಕ್ರೀಮನ್ನು ಹಾಕ್ರಿ. ನಿಮಗೆ ಯಾವ ಫ್ಲೇವರ್ ಬೇಕು ನೋಡ್ಕೊಂಡು ಆ ಐಸ್ ಕ್ರೀಮನ್ನು ಒಂದು ಎರಡು ಕಪ್ ಅಷ್ಟು ಹಾಕ್ರಿ. ಸಾರಿ, ಎರಡು ಸ್ಕೂಪ್ ಅಷ್ಟೇ ರೀ, ಕಪ್ಪಲ್ಲಿ ಎರಡು ಸ್ಕೂಪ್ ಅಷ್ಟು ಹಾಕ್ರಿ. ಅದಾದ್ಮೇಲೆ ತ ನೀವು ಮತ್ತೆ ಅದನ್ನು ಗರ್ರ ಅಂಥೇಳಿ ಅನ್ನಿಸ್ರಿ. ತೀತ್ರಲ್ಲ ಆ ಐಸ್ ಕ್ರೀಮನ್ನು ಈ ಮಾವಿನ ಹಣ್ಣು ಮತ್ತು ಹಾಲು ಜೊತೆ ಚಂದಂಗಿ ಮಿಕ್ಸ್ ಆಗ್ತೈತೆ ರೀ. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಒಂದು ಗ್ಲಾಸ್ದಾಗ ಸಣ್ಣಂಗಿ ಕಟ್ ಮಾಡಿದ್ದೇವೆ ನೋಡ್ರಿ ಆ ಮ್ಯಾಂಗೋ ಅಂದ್ರೆ ಮಾವಿನ ಹಣ್ಣು, ಅದನ್ನು ಹಾಕ್ರಿ. ಆಮೇಲೆ ಟುಟ್ಟಿ ಫ್ರೂಟಿ, ಅದಾದ್ಮೇಲೆ ತ ನಿಮಗೆ ಇಷ್ಟ ಬಂದಿರುವಂತಹ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕಿ ಫಸ್ಟ್ ಲೇಯರನ್ನು ತಯಾರು ಮಾಡ್ಕೋರಿ. ಅದಾದ್ಮೇಲೆ ತ ನಾವು ಈಗೇನು ಗರ್ರ ಅನ್ಸ್ಕೊಂಡ್ ಬಂದಿದ್ದೀವಿ ನೋಡ್ರಿ, ಆ ಒಂದು ಮಸ್ತಾಗಿರುವಂತಹ ಬ್ಲೆಂಡ್ ಆಗಿರುವಂಥ ಕ್ರೀಮಿ ಕ್ರೀಮಿ ಕಾಣಕತ್ತಿರುವಂತಹ ಈ ಒಂದು ಮಸ್ತಾನಿ ಅದನ್ನು ಹಾಕಿರಿ. ಅದಾದ್ಮೇಲೆ ತ ಮತ್ತೊಮ್ಮೆ ನೀವು ಅದ ಲೇಯರನ್ನು ರಿಪೀಟ್ ಮಾಡ್ಬೇಕ್ರಿ. ಏನ ಈ ಏನೇನು ಮಾವಿನ ಹಣ್ಣು ಆಮೇಲೆ ಟುಟ್ಟಿ ಫ್ರೂಟಿ ಹಾಕಿ ಇಲ್ಲಿ ಐಸ್ ಕ್ರೀಮನ್ನು ನಾವು ಹಾಕೋಣ ರೀ. ಐಸ್ ಕ್ರೀಮ್ ಹಾಕಿ ಮತ್ತೊಮ್ಮೆ ನಾವು ಮಸ್ತಾನಿಯನ್ನು ಹಾಕೋಣ ರೀ. ಅದಾದ ಮೇಲೆ ತ ಮತ್ತು ಮ್ಯಾಲ ಟಾಪ್ ಲೇಯರ್ಗೆ ಒಮ್ಮೆ ಐಸ್ ಕ್ರೀಮ್ ನಿಮ್ಗೆ ಯಾವುದು ಬೇಕೋ ಅದನ್ನು ಹಾಕಿರಿ. ಬಟರ್ ಸ್ಕಾಚ್ ಅಥವಾ ವೆನಿಲಾ ಅಥವಾ ಟೆಂಡರ್ ಕೋಕೋನಟ್ ಯಾವ್ದು ಬೇಕೋ ಅದನ್ನು ಹಾಕಿ ಮ್ಯಾಲ ಮತ್ತೊಮ್ಮೆ ನೀವು ಗಾರ್ನಿಷ್ ಮಾಡಬೇಕು.
ಆಕೈತ್ರಿ. ನಿಮಗೆ ಬೇಕಂದ್ರೆ ಚೆರ್ರಿ ಅದು ಇಡ್ಬೋದು, ಟೂಟಿ ಫ್ರೂಟಿ ಹಾಕ್ಬೋದು, ಮಾವಿನ ಹಣ್ಣು ಹಾಕ್ಬೋದು. ಇಷ್ಟು ಹಾಕಿದ್ರಿ ಅಂತಂದ್ರೆ ನೋಡಕ್ಕೆ ಅಗದಿ ಚಂದ ಕಾಣುವಂತಹ ಭಾಳ ಮಸ್ತಾಗಿರುವಂತಹ summer special recipe mango Mastani ನಿಮ್ಮ ಕೈಯಾಗ ರೆಡಿ ಆಗಿರ್ತೈತೆ ರೀ. ಹೆಂಗೆ ಬೇಕು ಹಂಗೆ ಸರ್ವ್ ಮಾಡಿ ಎಂಜಾಯ್ ಮಾಡಿರಿ. ಸಣ್ಣವ್ರು ಹಿಡ್ದು ದೊಡ್ಡವ್ರ ತನ ಎಲ್ಲರೂ ಈ ಒಂದು ಮ್ಯಾಂಗೋ ಮಸ್ತಾನಿಯನ್ನು ಎಂಜಾಯ್ ಮಾಡ್ಕೊಂಡು ಮಸ್ತಾಗಿ ಟೇಸ್ಟ್ ಮಾಡ್ತಾರೆ ಎಲ್ಲರೂ ರೀ. ಹಾಗಾದ್ರೆ ನಿಮಗೆ ನಾವು ಇನ್ನೊಂದು ಹೇಳೋದ್ರೆ, ನಿಮ್ಮ ನಮ್ಮ ಮೊದಲಿನ ವೀಕ್ಷಕರಾಗಿದ್ರಿ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ತೈತಿ ಮನೆ ಒಳಗನ ಯಾವ ರೀತಿ ಟೂಟಿ ಫ್ರೂಟಿ ಮಾಡೋದು, ಮನೆ ಒಳಗನ ಯಾವ ರೀತಿ ಐಸ್ ಕ್ರೀಮ್ ಮಾಡೋದು ಅಂಥೇಳಿ ನಾವೀಗಾಗಲೇ ನಿಮ್ಗೆ ತೋರಿಸ್ಕೊಟ್ಟಿದ್ದೀವಿ. ನೀವೇನ್ರೇ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ಗೆ ಹೋಗಿ ಒಂದು ಸ್ವಲ್ಪ ಕಣ್ಣು ಹಾಸಿದ್ರಿ ಅಂತಂದ್ರೆ ಅವು ಎರಡು ವೀಡಿಯೋ ಸಿಗ್ತಾವು. ಹಂಗೆ ಇದೇ ರೀತಿ ಭಾಳ ಮಸ್ತಾಗಿರುವಂಥ summer special ರೆಸಿಪೀಸ್ನೂ ಅದಾವು. ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.